ಪಾದಯಾತ್ರೆ ಮಾಡೋದು ಅವ್ರ ಪಾಡಿಗೆ ಅವರು ಮಾಡ್ಕೋಬೇಕು ಒಟ್ಕ. ಅವ್ರ ಪಾದಯಾತ್ರೆ ಇಲ್ಲಿ ಏನು ಬೇಳಕ್ಕಲ್ಲ, ಬೇಯಲ್ಲ. ಅವ್ರ ಪಾದಯಾತ್ರೆ ಮಾಡೋಕ್ಕಿಂತ ಅವ್ರು ಈಚೆಗೆ ಬರದೆ ಅಟ್ಲೇ ಇರಬೇಕು ಅವರು. ಅಂತ ಒಂದು ನಾಚಿಕೆಟ್ಟು ಸರ್ಕಾರ ಅಂತಂದ್ರೆ ಬಿಜೆಪಿ ಕೋಮುವಾದಿ ಪಕ್ಷ. ಅವರೆಲ್ಲವೇ ಇವರೆಲ್ಲ ಬಾರ ಭ್ರಷ್ಟಾಚಾರ ಇವರು. ಯಾರು ಕುಮಾರಸ್ವಾಮಿ ಆಗಲಿ, ಅವ್ರ ತಂದೆ ಆಗಲಿ, ಇನ್ನೊಬ್ಬ ಆಗಲಿ, ಯಡಿಯೂರಪ್ಪ ಆಗಲಿ, ಎಲ್ಲ ಪ್ರತಿಯೊಬ್ರು ಇವರೆಲ್ಲ ಬಾರಿ ಇವರು. ಇವ್ರ ಕೈಲಿ ತಡ್ಕೊಂಬಕ್ಕಾಯ್ತಾ ಇಲ್ಲ. ಸರ್ಕಾರ ಬಹುಮತದಲ್ಲಿ 138 ಸೀಟ್ ಬಂದಿದೆ ಬಹುಮತದಲ್ಲಿ. ಇವ್ರನ್ನ ಯಾರು ಮುಟ್ಟಕ್ಕಾಗಲ್ಲ. ಇಡೀ ಇಂದಿರಾ ಕ್ಯಾಂಟೀನು ಎಲ್ಲ ದೇಶದಲ್ಲಿ ಇಂದಿರಾ ಕ್ಯಾಂಟೀನ್ ಇವತ್ತು ಮಾಡಿದ್ದಾರೆ. ಅಂತ ಒಬ್ಬ ಸಿದ್ದರಾಮಯ್ಯ, ಅನ್ನ ಕೊಟ್ಟ ಸಿದ್ದರಾಮಣ್ಣ, ಊಟ ಕೊಟ್ಟ ಸಿದ್ದರಾಮಣ್ಣ. 5 ಗ್ಯಾರಂಟಿನ ಕೊಟ್ಟಂತ ಭರವಸೆಯನ್ನು ಕೊಟ್ಟು ಐದು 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 ಕತ್ಲ ಇರ್ತಕ್ಕಂಥ ದೀಪನ ಉರಿಸಂಥವ್ರು. ಅದು ಬಿಟ್ಟರೆ ಮನೇಲಿ ಯಜಮಾನಿ ಅಂತೇಳಿ ಅವಳಿಗೆ ಭಾಳ ದುಃಖ ಇದೆ ಅಂತೇಳಿ 2,000 ಕೊಟ್ಟು ಯಜಮಾನಿ ಮಾಡಿದಂಥ ಸಿದ್ದರಾಮಯ್ಯ ಈ ಇಡೀ ಕರ್ನಾಟಕದಲ್ಲಿ ಅಂಥ ಒಬ್ಬ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆಗಕ್ಕೆ ಯಾವ ಕಾರಣದಲ್ಲೂ ಇಲ್ಲ. ಇವ ಇನ್ನೊಂದು ಸತು ಇದ್ರು ಇವನೇ ಸಿದ್ದರಾಮಯ್ಯ ಜೋಡೆತ್ತು ಜೋಡೆತ್ತು ಅಂತೇಳಿ ನಮ್ಮ ಸರ್ಕಾರ ಅಭಿವೃದ್ಧಿ ಮಾಡಬೇಕು ಅಂತಂದರೆ ಮಾನ್ಯ ಸಿದ್ದರಾಮಯ್ಯನವರು ಅನ್ನ ಕೊಟ್ಟ ಸಿದ್ದರಾಮಣ್ಣ, ಊಟ ಕೊಟ್ಟ ಸಿದ್ದರಾಮಣ್ಣ, ಮನೆ ಮನೆಗೆ ದೀಪ ಇಲ್ಲೇ 20,000 ಕಟ್ಟು 30,000 ಕಟ್ಟು ಅಂತ ದೀಪನ ಕಟ್ಟು ಮಾಡ್ತಾರೆ ಲೈನ್ಮನ್ ಸಾಹೇಬರು. ಇವತ್ತು ಯಾರ್ದು ದೀಪ ಉರಿತಾ ಇದೆ, ಭಾಳ ಅಭಿವೃದ್ಧಿಯಾಗಿ ಉರಿತಿದೆ. TV ನೋಡ್ತೀವಿ, ಎಲ್ಲನೂ ನೋಡ್ತೀವಿ. ರೈತರಿಗೆ ಮಾಡ್ತಕ್ಕಂಥದ್ದು ನಾವು ಭಾಳ ವಿಶೇಷವಾದಂಥ ಮಾಡ್ತಾ ಇದ್ದೇನೆ. ನೀರು ಕುಡಿಯೋ ನೀರ್ದು ಭಾಳ ಅಭಿವೃದ್ಧಿ ಮಾಡಿದ್ದಾರೆ. ಆಮೇಲೆ ಎಲ್ಲರಿಗೂ ಕೂಡ ಅವರು ಇವರು ಅಂಬಗಿಲ್ಲ. ಈ ಅನ್ನ ಭಾಗ್ಯನ ಇಡೀ ಇಂದಿರಾ ಕ್ಯಾಂಟೀನು ಎಲ್ಲ ದೇಶದಲ್ಲಿ ಇಂದಿರಾ ಕ್ಯಾಂಟೀನ್ ಇವತ್ತು ಮಾಡಿದ್ದಾರೆ. ಅಂತ ಒಬ್ಬ ಸಿದ್ದರಾಮಯ್ಯ ಇದು ಭಾಳ ದೊಡ್ಡ ಮನುಷ್ಯನಲ್ಲಿ ಅದನ್ನು ಪಕ್ಕ ಇಟ್ಕೊಂಡು ಅಲ್ಲಿ ಈ ನಮ್ಮ ಸರ್ಕಾರ ಬಹುಮತದಲ್ಲಿ 138 ಸೀಟ್ ಬಂದಿದೆ ಬಹುಮತದಲ್ಲಿ. ಇವ್ರನ್ನ ಯಾರು ಮುಟ್ಟಕ್ಕಾಗಲ್ಲ. ಇವ್ರದಂತ ಭದ್ರಕೋಟ DKC ಬಂಡೆ ಕಲ್ಲು ಬಂಡೆ ಇದ್ದಂಗ ಯಾವ ಬ್ಯಾಸ್ಟ್ ಮಾಡೋಕ್ಕಾಗಲ್ಲ ಇವರು. ಇವರೆಲ್ಲ ಬಾರ ಭ್ರಷ್ಟಾಚಾರ ಇವರು. ಯಾರು ಕುಮಾರಸ್ವಾಮಿ ಆಗಲಿ, ಅವ್ರ ತಂದೆ ಆಗಲಿ, ಇನ್ನೊಬ್ಬ ಆಗಲಿ, ಯಡಿಯೂರಪ್ಪ ಆಗಲಿ, ಎಲ್ಲ ಪ್ರತಿಯೊಬ್ಬರು ಇವರೆಲ್ಲ ಬಾರಿ ಇವರು. ಇವ್ರ ಕೈಲಿ ತಡ್ಕೊಂಬಕ್ಕಾಯ್ತಾ ಇಲ್ಲ ಇಂಥ ಒಂದು ಅಭಿವೃದ್ಧಿ ಫಂಕ್ಷನ್ ಕೊನೆಗೆ ಅಂತ ಹೇಳಿ ಇವರು ನಮ್ಮನ್ನ ರಾಜೀನಾಮೆ ಕೇಳಕ್ಕೆ ಬಂದಿದ್ದಾರೆ. ಫಸ್ಟು ನೀವು ರಾಜೀನಾಮೆ ಕೊಟ್ಬಿಟ್ಟು ನೀವು ಮಾಡ್ರೋ ಹಗರಣ ಬೇಕಷ್ಟಿದೆ, ಅದನ್ನೆಲ್ಲ ನಾವು ನಮ್ಮ ರೈತರ ನಾವು ಎತ್ತಿ ಅಂತ ಒಂದು ಶಕ್ತಿ ನಾವು ತೋರಿಸ್ತೀವಿ. ಇದು ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. ಪಾದಯಾತ್ರೆ ಮಾಡೋದು ಅವ್ರ ಪಾಡಿಗೆ ಅವರು ಮಾಡ್ಕೋಬೇಕು ಒಟ್ಕ. ಅವ್ರ ಪಾದಯಾತ್ರೆ ಇಲ್ಲಿ ಏನು ಬೇಳಕ್ಕಲ್ಲ, ಬೇಯಲ್ಲ. ಅವ್ರ ಪಾದಯಾತ್ರೆ ಮಾಡೋಕ್ಕಿಂತ ಅವ್ರು ಈಚೆಗೆ ಬರದೆ ಅಟ್ಲೇ ಇರಬೇಕು ಅವರು. ಅಂತ ಒಂದು ನಾಚಿಕೆಟ್ಟು ಸರ್ಕಾರ ಅಂತಂದ್ರೆ ಬಿಜೆಪಿ ಕೋಮುವಾದಿ ಪಕ್ಷ, ಆಪರೇಷನ್ ಕಮಲ.
ಅವ್ರು ಎರಡು JDS ಇಬ್ರು ಸೇರ್ಕೊಂಡು ನಾಟಕ ಆಡ್ತಾ ಇದ್ರೆ ಇಲ್ಲಿ. ಆ ನಾಟಕ ಇದು ಎಲ್ಲ ಇದು ಭದ್ರಕೋಟ. ಕಾಂಗ್ರೆಸ್ ಅಂದರೆ ಸ್ವತಂತ್ರ ಬಂದಿದ್ದಿಂದ ಒಂದು ಚಿನ್ನದ ಕೈ, ಕೈ ಬೇಕು ಪ್ರತಿಯೊಂದಕ್ಕೂ, ಕೈ ಬೇಕು ದುಡಿಯೋಕ್ಕೆ, ಕೈ ಬೇಕು ಬಾಳಕ್ಕೆ, ಕೈ ಬೇಕು ಹಾಲು ಕುಡಿಸೋಕ್ಕೆ ಮಗುಗೆ. ಇಂಥ ಕೈಯನ್ನು ಯಾರು ಕೂಡ ಮರಿಬೇಡಿ. ಕರ್ನಾಟಕದಲ್ಲಿ ಈ ಕೈ ಬಿಟ್ಟರೆ ಇನ್ನು ಯಾವುದೇ ಪಕ್ಷ ಇಲ್ಲ. ಇದು ಒಂದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ ಕಾನೂನು ತಂದು ಕೊಟ್ಟಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದು ಕಾಂಗ್ರೆಸ್ ಪಕ್ಷ. ಉಳವನಿಗೆ ಜಮೀನು, ಇರವನಿಗೆ ಮನ ಅಂತೇಳಿ ಅಂತ ಕಾಲದಲ್ಲಿ ಅವಳು ಒಬ್ಬ ಹೆಂಗಸು, ಈ ಅವಳು ಒಬ್ಬ ಶಾಲಾ ಹುಡುಗಿಂದ್ರೆ ಹೆಂಗಸು ದೇಶಕ್ಕೆ ಅನ್ನ ಕೊಟ್ಟು ಅವ್ರವ್ರಿಗೆ ಆಸ್ತಿ, ಅವ್ರವ್ರಿಗೆ ಇದು, ಅವ್ರಿಗೆ ಮನ, ಅವ್ರಿಗೆ ಸೈಟು ಅಂತ ಹೇಳಿ ಅದೊಂದು ಕಾನೂನು ತಗೊಂಬಂದಂಥ ಶಕ್ತಿ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿಗೆ ಬಹುಮತ, ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ. ಯಡಿಯೂರಪ್ಪನಿಗಿಲ್ಲ, ಯಾವತ್ತು ಕೊಯ್ಯವ ಯಡಿಯೂರಪ್ಪನಿಗಿಲ್ಲ. ಧಿಕ್ಕಾರ, ಅವನ್ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.